Audio Jungle.
Shri Danamma Devi ಮಾತಾ ಕಿ ಜೈ. ಶ್ರೀ ದಾನಮ್ಮ ದೇವಿಯ ಜೀವನ ಚರಿತ್ರೆ ಕುರಿತು ಪ್ರವಚನಕಾರರಂಥ ಪರಮಪೂಜ್ಯ ಶ್ರೀ ಗುರುದೇವ ದೇವರು, ಶ್ರೀ ಪ್ರಭುಲಿಂಗೇಶ್ವರ ಸಂಸ್ಥಾನ ಮಠ ಕಮತನಟ್ಟಿ ಇವರಿಂದ ಸುಂದರವಾದ ದಿನನಿತ್ಯವಾಗಿ ಪ್ರವಚನ ಕಾರ್ಯಕ್ರಮ ನಡೀತಾ ಇದೆ. ಶ್ರೀ ದಾನಮ್ಮ ದೇವಿ ದೇವಸ್ಥಾನದ ಆವರಣದಲ್ಲಿ, ಸಂಸುದ್ದಿ ಪ್ಲಾಟ್ ಸಂಕೇಶ್ವರದಲ್ಲಿ ಇಲ್ಲಿ ಅನೇಕ ಕಾರ್ಯಕ್ರಮಗಳೊಂದಿಗೆ ಶ್ರೀ ದಾನಮ್ಮ ದೇವಿ ಸೇವಾ ಕಮಿಟಿ ರಿ ಸಂಕೇಶ್ವರ್, ಸಂಸುದ್ದಿ ಪ್ಲಾಟ್, ದಾನಮ್ಮ ದೇವಿ ನಗರ್, ಸಂಕೇಶ್ವರ್ ಇವರಿಂದ ಶ್ರೀ ದಾನಮ್ಮ ದೇವಿ ನೂತನ ದೇವಸ್ಥಾನದ ಮೂರ್ತಿ ಪ್ರತಿಷ್ಠಾಪನೆ ಹಾಗೂ ಕಳಸಾರೋಹಣ ಮತ್ತು ಉದ್ಘಾಟನೆ ಸಮಾರಂಭದ ಅಂಗವಾಗಿ ಈ ಒಂದು ಪ್ರವಚನದ ಕಾರ್ಯಕ್ರಮವನ್ನು ನಡೆಸಲಾಗುತ್ತಾ ಇದೆ. ಸಾವಿರಾರು ಪುರುಷರು, ಮಹಿಳೆಯರು ಇದರಲ್ಲಿ ಭಾಗವಹಿಸಿ ಇದರ ಲಾಭವನ್ನು ಪಡಿತಾ ಇದ್ದಾರೆ. ಆದ ನಂತರ ಎಲ್ಲರಿಗೆ ಮಹಾಪ್ರಸಾದದ ಕಾರ್ಯಕ್ರಮ ಇರುತ್ತದೆ. ದಿನನಿತ್ಯವಾಗಿ ಮಹಾಪ್ರಸಾದ ಇರುವುದರಿಂದ ಎಲ್ಲರಿಗೆ ಇದು ಅನುಕೂಲವಾಗಿದೆ.
ಅಪರೂಪದ ಸ್ಮರಣೀಯ ಕಾರ್ಯವನ್ನ ಪೂರೈಸಿ ಧನ್ಯತೆಯ ಭಾವದೊಂದಿಗೆ ಇವತ್ತು ಮತ್ತೊಂದು ಮನದ ಕತ್ತಲೆಯನ್ನು ಕಳೆದುಕೊಳ್ಳುವುದಕ್ಕಾಗಿ ಮತ್ತೊಂದು ಸಭೆಯಲ್ಲಿ ನಾವು ನೀವೆಲ್ಲ ಪಾಲ್ಗೊಂಡಿದ್ದೇವೆ.
TEJ PRABHU NEWS, Sankeshwar.
ಅದು ಗುಡ್ಡಾಪುರದ ದಾನಮ್ಮ ತಾಯಿಯ ದಿವ್ಯ ಚರಿತ್ರೆಯಲ್ಲಿ ದಿವ್ಯತೆಯ ಜೀವನವನ್ನ ಈ ಸಮಾಜಕ್ಕೆ ಕೊಟ್ಟಿರುವಂತಹ ಮಹಾತಾಯಿ ದಾನಮ್ಮ. ಸಾಮಾನ್ಯದ ವ್ಯಕ್ತಿಯಾಗಿ ಬದುಕಿದರೂ ಸಹಿತ ಅಸಾಮಾನ್ಯ ವ್ಯಕ್ತಿತ್ವದ ನಿದರ್ಶನವನ್ನು ಈ ಸಮಾಜಕ್ಕೆ ಕೊಟ್ಟವಳು ಗುಡ್ಡಾಪುರದ ದಾನಮ್ಮ. ಆ ತಾಯಿಯ ಬಗ್ಗೆ ಎಷ್ಟು ಹೇಳಿದ್ರೂ ಸಹಿತ ಕಡಿಮೆನೆ. ಭೂಮಿ ಅಗದೆಷ್ಟು ಆಳ ಅಂತಾರೆ ನಮ್ಮವರು. ಏನು? ಭೂಮಿ ಅಗದೆಷ್ಟು ಆಳ. ಯಾರಿಗೆ ಭೂಮಿಯ ನೆಲೆ ಸಿಕ್ಕದ ಹೇಳ್ರಿ ನೋಡೋಣಿ ನಮ್ಮ ತಾಯಿ. ಹೀಗಾಗಿ ನಿನಗೆ ಎಷ್ಟು ನಾವು ಭಕ್ತಿಯನ್ನ ಸಲ್ಲಿಸಿದರೂ ಕಡಿಮೆನೆ. ಹೀಗಾಗಿ ನಮ್ಮದೊಂದು ದೀಪವನ್ನ ನಿನಗೆ ಅರ್ಪಿಸ್ತಾ ಇದ್ದೇವೆ. ನಮ್ಮ ಭಾವ ನಮನವನ್ನ, ದೀಪ ನಮನವನ್ನ ನಿನಗೆ ಅರ್ಪಿಸ್ತಾ ಇದ್ದೇವೆ. ಯಾವುದರ ಮೂಲಕ? ದೀಪದ ಆರತಿಯನ್ನ ಮಾಡುವುದರ ಮೂಲಕ ನಿನಗೆ ಬೆಳಕ ಮಾಡಕತ್ತೀವಿ. ನನ್ನ ಬದುಕಿನ ಕತ್ತಲೆಯನ್ನ ಹೊಡೆದೋಡಿಸಿ ನನ್ನ ಜೀವನಕ್ಕೂ ಒಂದಿಟ್ಟು ಬೆಳಕು ಕೊಡು ತಾಯಿ ಅಂತ ದೀಪ ನಮನವನ್ನ ದಾನಮ್ಮ ತಾಯಿಗೆ ಮಾಡಾಕತ್ತೀವಿ. ಅದಕ್ಕೆ ನಾವ ತಂದಿಡಂಗಿಲ್ಲ, ನೀವು ಮನೆಯಿಂದ ತರ್ಬೇಕ. ಇದನ್ನ ತಲೆಯಾಗ ಇಟ್ಕೋರಿ. ಮನೆಯಿಂದ ಪಣಿತಿ ಅದಾವಲ್ಲ ನಿಮ್ಮಲ್ಲಿ? ಅದಾವ ಯವ್ವ? ಹಿಂದಿನವ್ರು, ಮುಂದಿನವ್ರು ಬಿಡ್ರಿ, ಸ್ವಲ್ಪ ಹಿಂದಿನವ್ರು.
ಅವ್ರ ಮುಂದೆ ಸೋಪಾನ ಮತ್ತು ನಿಮಗ ಅನ್ನುವಂಥದ್ದನ್ನ ತಾವೆಲ್ಲ ಗಮನಿಸಬೇಕು. ಇಂಥ ಕಾರ್ಯದೊಳಗೆ ನೀವೆಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡು ತಾಯಿಯ ಕೃಪೆಗೆ ಪಾತ್ರರಾಗಬೇಕು ಅನ್ನುವಂಥ ವಿನಂತಿಯನ್ನ ಈ ಸಂದರ್ಭದಲ್ಲಿ.
ಎಷ್ಟು ಚೆನ್ನಾಗಿ ಹೇಳ್ತಾನೆ ನೋಡ್ರಿ. ಅಪರಿಮಿತ ಕತ್ತಲೆಯೊಳಗೆ ವಿಪರೀತ ಬೆಳಕ ನಿತ್ತವರಾರೋ, ಕತ್ತಲೆಯೂದ ಬೆಳಕೂದ. ಎಷ್ಟು ಚೆನ್ನಾಗಿ ಹೇಳ್ತಾನೆ ನೋಡ್ರಿ. ಕತ್ತಲೆಯೂದ ಬೆಳಕೂದ ಇದೇನು ಚೋದ್ಯವೋ. ಚೋದ್ಯ ಅಂದ್ರೆ ಆಶ್ಚರ್ಯ. ಇದೇನು ಆಶ್ಚರ್ಯ? ಆಮೇಲೆ ಹೇಳ್ತಾನೆ, ಲಾಸ್ಟಕ್ಕೆ ಒಂದು ಸಾಲನ್ನು ಕೊಡ್ತಾನೆ. ಆನೆ ಸಿಂಹ ಕೂಡಿ ಉಂಡುದ ಕಂಡೆ ಗುಹೇಶ್ವರ. ಎಷ್ಟು ಚೆನ್ನಾಗಿ ಹೇಳ್ತಾನೆ ನೋಡ್ರಿ. ಆನೆ ಸಿಂಹ ಕೂಡಿ ಉಂಡುದ ಕಂಡೆ. ಎಲ್ಲರ ಕೂಡಿ ಉಂಡ ನೋಡಿರಿ ನೀವು, ಆನೆ ಸಿಂಹ ಕೂಡಿ ಉಂಡದ್ ನೋಡಿರಿ ನೀವು. ಆದ್ರೆ ಇಲ್ಲಿ ಶರಣರು ಪ್ರಾಣಿಗಳನ್ನ ಬಳಸಿಕೊಂಡು ನಮಗ ಒಳ್ಳೆಯ ಮಾರ್ಗವನ್ನ ಕೊಡುವಂತ ಒಂದು ವ್ಯವಸ್ಥೆಯನ್ನ ಮಾಡ್ತಾರೆ. ಅದರ ಉದಾಹರಣೆಯನ್ನ ಕೊಟ್ಟು ನಮಗ ಮಾರ್ಗವನ್ನ ಕೊಡ್ತಕ್ಕಂಥ ವ್ಯವಸ್ಥೆಯನ್ನ ಮಾಡ್ತಾರೆ. ಎಷ್ಟು ಚೆನ್ನಾಗಿ ಹೇಳ್ತಾರೆ ನೋಡ್ರಿ. ಅಪರಿಮಿತ ಕತ್ತಲೆಯೊಳಗೆ ವಿಪರೀತ ಬೆಳಕ ನಿತ್ತವರಾರೋ. ಎಷ್ಟು ಒಂದು ಅದ್ಭುತವಾದ ಒಂದು ಮಾತನ್ನ ಇದನ್ನ ಯಾರು ಕೊಟ್ರು ಅಂತ ಹೇಳಿದ್ರೆ ಅಲ್ಲಮನ ಒಂದು ಮಾತು ಇದು. ಆದ್ರೆ ಸಾಲಿನಲ್ಲಿ ಹೇಳ್ಬಿಡ್ತಾರ ಅವ್ರು. ಅಪರಿಮಿತ ಕತ್ತಲೆಯೊಳಗೆ ವಿಪರೀತ ಬೆಳಕ ನಿತ್ತವರಾರೋ. ಅಪರಿಮಿತ ಕತ್ತಲೆ ಆ ಕಾಲಕ್ಕೆ ಒಬ್ಬ ಹೆಣ್ಣು ಮಗಳು ಲಗ್ನವಾಗಿ ಮನೆಯನ್ನ ಸೇರಿದರೆ ತಿರುಗಿ ಬರ್ತಿದ್ದು ಹೆಣವಾಗಿ ಹೊರಗೆ ಬರ್ತಿದ್ದಂಥ ಕಾಲ ಅದು. ಅಂಥ ಕಾಲದಲ್ಲಿ ದಾಸೋಹವನ್ನ ಮಾಡಿ ಲಗ್ನಗಳನ್ನ ಮಾಡಿ ಜನರಿಗೆ ಧರ್ಮವನ್ನ ಕೊಡ್ತಕ್ಕಂಥ ವ್ಯವಸ್ಥೆಯನ್ನ ಒಬ್ಬ ಹೆಣ್ಣು ಮಗಳು ಹೊರಗೆ ಬಂದು ಮಾಡ್ತಾಳೆ ಅಂದ್ರೆ ಎಂಥ ಒಂದು ಧೈರ್ಯ ಅವ್ರದ್ದು, ಎಂಥ ಒಂದು ಸಾಹಸ ಅವ್ರದ್ದು, ಎಂಥ ಒಂದು ಆತ್ಮಬಲ ಅದು. ಅದು ಅದಕ್ಕಾಗಿ ದೈವ ಕಳಿಸಿರ್ತಾರ ಅವ್ರನ್ನೆಲ್ಲ. ನಿಮ್ಮನ್ನೆಲ್ಲ ಸುಮ್ಮನೆ ಮಠದಾಗಿರಾಕ ಮನೆಯಾಗಿರಾಕ ಕಳಿಸಿರ್ತಾನೆ ದೇವರು. ಅವರನ್ನ ಸಮಾಜವನ್ನ ಪರಿವರ್ತನೆ ಮಾಡುವಂತ ಕೆಲಸಕ್ಕೆ ಕಳಿಸಿಕೊಡ್ತಾನೆ ದೇವರು.
ಯಾರು ಮಾಡಿದ್ರು? ಅದಕ್ಕಿಂತ ಮೊದಲು ಯಾರು ಮಾಡಿದ್ರು? ಎಲ್ಲ ಇವರು ಶಾಸ್ತ್ರಿಗಳೆಲ್ಲ ಕೂಡ್ಕೊಂಡು ಅದನ್ನು ಏನು ಮಾಡಿದರು ಅಂತಂದ್ರೆ ನೀರಿನಾಗಿಟ್ರು, ಕಾಳಿನಾಗಿಟ್ರು, ಮತ್ತೊಂದ್ರಾಗಿಟ್ರು, ಮತ್ತೊಂದ್ರಾಗಿಟ್ರು, ಎಳೆನೀರಿನಾಗಿಟ್ರು, ಅದನ್ನೆಲ್ಲ ಶುದ್ಧ ಮಾಡಿದರು. ಆಮೇಲೆ ತೊಗೊಂಡೋಗಿ ಅಲ್ಲಿ ಕುಂಡ್ರಿಸಿದ್ರು. ಅದು ಕುಂಡ್ರಿಸಿದ ಮೇಲೆ ತಲೆಯಿಂದ ಹಿಡಿದು ಹೃದಯದವರೆಗೆ, ಹೃದಯದಿಂದ ಹಿಡಿದು ಕಾಲಿನವರೆಗೆ ಮಂತ್ರ ಸಂಬಂಧವನ್ನು ಮಾಡ್ತಾರೆ. ಅದಕ್ಕೆಲ್ಲ ಅಂದ್ರೆ ಜಡದಲ್ಲಿಯೂ ಸಹಿತ ಶಕ್ತಿಯನ್ನು ತುಂಬುವಂಥ ಶಕ್ತಿ ಯಾರಿಗೈತೆ ಅಂದ್ರೆ ಮನುಷ್ಯನಿಗೈತೆ. ಅದನ್ನು ಪ್ರಾಣ ಪ್ರತಿಷ್ಠಾಪನೆ ಮಾಡಿದವರು ಯಾರು? ಮನುಷ್ಯರೇ ಅಲ್ಲ. ಆವಾಗ ಅವನು ರಾಮಲಲ್ಲ ಆಗ್ತಾನೆ, ಆವಾಗ ಅವನಿಗೆ ಶಕ್ತಿ ಬರ್ತದೆ. ಅವನ ಕಿವಿಯಲ್ಲಿ ಮಂತ್ರೋಪದೇಶ ಕೊಡ್ತಾರೆ, ಗಾಯತ್ರಿ ಮಂತ್ರ ಕೊಡ್ತಾರೆ ಅವರೆಲ್ಲ. ನಾವು ಇದು ಶಿವನ ಮಂತ್ರವನ್ನು ಕೊಡ್ತೀವಿ ನೋಡ್ರಿ. ಆ ಹೃದಯದವನ್ನು ಇಟ್ಟುಕೊಂಡು ಇಲ್ಲಿ ಕೈಯನ್ನು ಹಿಡ್ಕೊಂಡು ಅದಕ್ಕೆ ಮಂತ್ರವನ್ನು ಕೊಡ್ತಕ್ಕಂಥ ಒಂದು ಕೆಲಸ. ಆಮೇಲೆ ಮೂಗು, ಕಿವಿ, ಕಣ್ಣು, ಇಂದ್ರಿಯಗಳಿಗೆಲ್ಲ ಮಂತ್ರ ಸಂಬಂಧವನ್ನು ಮಾಡಿ ಕಾಲಿನ ತನಕನೂ ಮಂತ್ರ ಸಂಬಂಧ ಮಾಡಿದಾಗ ಜಡದಲ್ಲಿ ಶಕ್ತಿ ಬರ್ತದೆ, ಚೇತನ ಶಕ್ತಿ ಬರ್ತದೆ.
ನೋಡಿ ಎಷ್ಟು ಚೆನ್ನಾಗಿ ಹೇಳ್ತಾರೆ. ಅದಕ್ಕೆ ನಮ್ಮವರು ಆ ಜಡವನ್ನೇ ತೆಗೆದು ಅಡ್ಡಾಡೋ ದೇವ್ರುಗಳನ್ನೇ ದೇವರನ್ನ ಮಾಡಿಬಿಟ್ರು ಇವರೆಲ್ಲ ಶರಣರು.
ದೀಪ ನಮನ ಕಾರ್ಯಕ್ರಮ ಮಾಡಬೇಕು. ಅದಕ್ಕಾಗಿ ಬರುವಾಗ ಎಲ್ಲರೂ ಕೂಡ ದೀಪವನ್ನ ಸಾಧ್ಯವಾದ್ರೆ ಎರಡೆರಡು.
ಒಂದೇ ಮಿನಿಟ್.
ಪಾಲಿಪಲಿಂಗ ವರಬಿಂದು ಗುಣ ಭುವನಾಮಯ ಪದ್ಗುರುಲಿಂಗ ಭುವನಾಮಯ ಪತಿಲಿಂಗ ಭಾವಕ ಮದ್ಗುರುಲಿಂಗ ಭಾವಕ ನವ ಮಹಾಲಿಂಗ. ಯಾತರ ಸುಖವಿಲ್ಲ ಎಲೆ ಮನವೇ, ಯಾತರ ಸುಖವಿಲ್ಲ ಎಲೆ ಮನವೇ, ಯಾತರ ಸುಖವಿಲ್ಲ ಎಲೆ ಮನವೇ. ಸಾಂಬಜೈ ನಮ ಎಲೆ ಮನವೇ, ಸಾಂಬಜೈ ನಮ.